ದಾಟಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಎಸ್ ಪಿ ನಿಖಿಲ್ ಸರ್ ಅವ್ರ ಹಾಗೂ ಈಗ ತಾನೇ ನಮ್ಮ ಮುಳುಭಾಗದ ಡೈರೆಕ್ಟ್ ಆಗಿ ಅಪಾಯಿಂಟ್ ಆಗಿರ್ತಕ್ಕಂಥ ಐ ಎ ಎಸ್ ಅಧಿಕಾರಿ ಆಗಿರ್ತಕ್ಕ ಐ ಪಿ ಎಸ್ ಅಧಿಕಾರಿ ಆಗಿರ್ತಕ್ಕಂಥ ಹಾಗೂ ನನ್ನ ಜೊತೆ ಡಿ ಸಿ ಬಿ ನಿರ್ದೇಶ ಆಗಿರ್ತಕ್ಕಂಥ ರಕ್ಪದ ಸರ್ ಅವರೇ ಹಾಗೂ ಜಗದೀಶ್ ಅವರ ಅವರೇ ಹಾಗೂ ನಮ್ಮ ಭಾಗದ ಸರ್ಕಲ್ ಇನ್ಸ್ಪೆಕ್ಟ್ ಆಗಿರ್ತಕ್ಕಂಥ ಸತೀಶ್ ಅವರೇ ಹಾಗೂ ಮತ್ತೋರ್ವ ನಮ್ಮ ನಗರದ ಸಕಸ್ಗಳಾಗಿರ್ತಕ್ಕಂಥ ಸಂಗ್ರಾಮ್ ಅವ್ರೆ ಹಾಗೂ ನಂಗ್ಲಿ ಪಿ ಎಸ್ ಎಲ್ ಆಗಿರ್ತಕ್ಕಂಥ ಅದೇನೋ ಗೊತ್ತಿಲ್ಲ ಮುಳಬಾಗ ಇಲ್ಲಿ ಬಂದ ತಕ್ಷಣ ಮದುವೆ ಆಗ್ತಾ ಇದೆ ಮಮತಾ ಬಂದು ಮದುವೆ ಆಗಿಲ್ಲ ಮತ್ತೆ ಮದುವೆ ಮನ ಎಂಗೇಜ್ಮೆಂಟ್ ಆಗಿ ಮದುವೆ ಆಗಿದೆ ನಮ್ಮೂರು ನಮಗೆ ಮದುವೆ ಆಗುತ್ತೆ ಅದರಿಂದ ವಿದ್ಯಾವ್ರೆ ಹಾಗೂ ನಮ್ಮ ಎಸ್ ಆಗಿರ್ತಕ್ಕಂಥ ಅರುಣ್ ಅವ್ರೆ ಇವತ್ತಿನ ಸಾಕಷ್ಟು ಕನಸು ಉಳ್ಬಾಗಲ್ ತಾಲೂಕಿಗೆ ಒಂದು ಕನಸು ಇಟ್ಕೊಂಡು ಬಂದೆ ನಮ್ಮೂರಲ್ಲೂ ಕೂಡ ಒಂದು ಸಿಗ್ನಲ್ ಇರಬೇಕು ಇಲ್ಲ ಅಡ್ಡಾದಿಡ್ಡೆ ಓಡಾಡ್ತಾ ಇದ್ದಾರೆ ಏನಾದ್ರು ಮಾಡ್ಬೇಕಂತ ಎಸ್ ಪಿ ಅವರು ಇದ್ದಾಗ ಸರ್ ಇದ್ದಾಗ ಅವ್ರು ಕೇಳಿದ್ರು ಸಿಗ್ನಲ್ ಹಾಕೊಡಕ್ಕೆ ಒಂದು ಮೂವತ್ತಕ್ಕೆ ಲಕ್ಷ ಕೊಡಿ ಅಂತ ಕೇಳಿದ್ರು ನಾನು ಹಿಂದೆ ಮುಂದೆ ನೋಡದೆ ಅಮೌಂಟ್ ಕೊಟ್ಟೆ ಇಲ್ಲ ಸಿಗ್ನಲ್ ಸ್ಟಾರ್ಟ್ ಮಾಡಿದ್ ಒಳ್ಳೇದು ತುಂಬಾ ಒಳ್ಳೇದು ನಮ್ಮದು ಇಲ್ಲಿಂದನೆ ಮೂಳು ಭಾಗದಿಂದ ನಮ್ಮವ್ರು ಕಲೀಲಿ ಅನ್ನೋದನ್ನ ಒಂದು ಸಿಗ್ನಲ್ ಇವತ್ತು ಸ್ಟಾರ್ಟ್ ನಾಳೆಯಿಂದ ಒಂದು ಶಿಸ್ತು ಬದ್ಧವಾಗಿ ಏನು ಇವತ್ತಿಂದನೇ ಒಂದು ಶಿಸ್ತು ಬದ್ಧವಾಗಿ ಕಾಪಾಡಲಿಕ್ಕೆ ಒಂದು ಟ್ರಾಫಿಕ್ ಸಮಸ್ಯೆಯನ್ನ ಎದುರಿಸಲಿಕ್ಕೆ ಇವತ್ತು ಹೃದಯ ಭಾಗ ಆಗಿರ್ತಕ್ಕಂಥ ಟೌನ್ ಅನ್ನ ಸ್ವಚ್ಛವಾಗಿ ಇಟ್ಕೊಂಡ್ರೆ ಇದನ್ನ ಕ್ಲೀನ್ ಆಗಿ ಇಟ್ಕೊಂಡ್ರೆ ಇದು ಒಂದು ಶಿಸ್ತುಬದ್ದಾಗಿ ಇಟ್ಕೊಂಡ್ರೆ ಇಡೀ ಮುಳುಭಾಗ ತಾಲೂಕು ನಾವು ಕಂಟ್ರೋಲ್ ಮಾಡ್ಬೋದು ಇವತ್ತು ಟೌನ್ ಕಂಟ್ರೋಲ್ ಮಾಡೋಕಾಗ್ಲಿಲ್ಲ ಅಂತಂದ್ರೆ ಖಂಡಿತವಾಗ ತಪ್ಪಾಗುತ್ತೆ ಸೊ ಇನ್ನೊಂದು ನನ್ನ ಕೋರಿಕೆ ಇದೆ ಇವತ್ತು ಮುಳಬಾಗ ತಾಲೂಕಲ್ಲಿ ಅತ್ಯಚ್ಛವಾಗಿ ಬೈಕಲ್ ಕಳತನ ಆಗ್ತಿದೆ ಈ ಕಳತನ ಗಡಿಭಾಗ ಆಗೋದ್ರಿಂದ ನಾವು ಆಂಧ್ರ ಮತ್ತು ತಮಿಳುನಾಡಿಗೆ ತುಂಬಾ ಸಪ್ಲೈ ಆಗೋ ಮುಖಾಂತರ ಹೋಗ್ತಾ ಇದೆ ಅದರಿಂದ ಮುಂದಿನ ದಿವಸದಲ್ಲಿ ಒಂದು ಎಂಟು ಅಥವಾ ಒಂಬತ್ತು ದೊಡ್ಡ ದೊಡ್ಡ ಸಿ ಕ್ಯಾಮ್ರಾಸ್ ಆಗ್ತಕ್ಕಂಥ ಕಾರ್ಯಕ್ರಮ ಕೂಡ ಒಂದು ತರಿಸ್ತಾ ಇದ್ದೀನಿ ಯಾವುದೇ ಕಡೆಗೆ ಯಾವುದೇ ಭಾಗದಲ್ಲಿ ದಾಟಬೇಕು ಆ ಸಿ ಕ್ಯಾಮರಾ ನೋಡ್ಕೊಂಡು ದಾಡ್ತಕ್ಕಂಥದ್ದು ಅದು ಕೂಡ ನನ್ನ ಅಂದರೆ ಮಾಡ್ಕೊಡ್ಲಿಕ್ಕೆ ನನ್ನ ಪೊಲೀಸ್ ಇಲಾಖೆ ಮತ್ತೆ ಮಾತಾಡೋದನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಸೊ ಇನ್ನೊಂದು ದೊಡ್ಡ ಕನಸಿತ್ತು ಯಾಕಂದ್ರೆ ಇವತ್ತು ಬಹುಶಃ ಈ ಕೆಲಸ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅದು ಹೊರನಲ್ಲಿ ನಮ್ಮ ನಿಖಿಲ್ ನಮ್ಮ ಎಸ್ ಪಿ ಅವರಿಂದ ಮಾತ್ರ ಸಾಧ್ಯ ಆಗಿದೆ ಇಡೀ ಕೋಲಾರ ಜಿಲ್ಲೆಯಲ್ಲಿ ಎಲ್ಲರೂ ಕಡ್ಡಾಯವಾಗಿ ಒಂದೇ ತಾರೀಕಿಂದ ಹೆಲ್ಮೆಟ್ ಹಾಕೊಂಡು ಓಡಾಡ್ಬೇಕನ್ನೋದು ಏನು ಅವರೊಂದು ಆಸೆ ಇಟ್ಕೊಂಡು ಕಾರ್ಯಕ್ರಮ ತಂದರೆ ಅದರಲ್ಲಿ ಮೊಟ್ಟ ಮೊದಲಿಗೆ ತುಂಬಾ ಆಸೆ ಪಟ್ಟಿದ್ದು ನಾನೊಬ್ಬ ನನಗೆ ತುಂಬಾ ಇಷ್ಟ ಆದ ಕಾರ್ಯಕ್ರಮ ಯಾಕೆ ಹೇಳಿ ಇವತ್ತು ಯಥೇಚ್ಛವಾಗಿ ಒಂದು ವರ್ಷಕ್ಕೆ ನಲವತ್ತರಿಂದ ಐವತ್ತು ಐವತ್ತಾರು ಐವತ್ತೇಳು ಆಕ್ಸಿಡೆಂಟ್ ಆಗಿ ಪ್ರಾಣ ಕಳ್ಕೊಂತಾರೆ ಹೈವೇದಲ್ಲಿ ಇದು ಇದಕ್ಕೆ ಕಾರಣ ಏನು ಅಂತ ಬಂದಾಗ ಹೆಲ್ಮೆಟ್ ಒಬ್ಬ ಶಾಸಕನಾಗಿ ಒಬ್ಬ ಜನಪ್ರತಿನಿಧಿಯಾಗಿ ನಿಮ್ಮನ್ನು ಮಾಡ್ತಕ್ಕಂಥ ಕಾಯಕ ಕಾವಲುಗಾರನ ಒಂದು ಮಾತು ಹೇಳ್ತೀನಿ ನಿಮ್ಮ ಓಟ್ ಮುಖ್ಯ ಅಲ್ಲ ನಿಮ್ ಪ್ರಾಣ ಮುಖ್ಯ ನನಗೆ ನಿಮ್ಮ ಓಟ್ ಮುಖ್ಯ ಅಲ್ಲ ನಿಮ್ ಪ್ರಾಣ ಮುಖ್ಯ ನನ್ನ ಅದೃಷ್ಟ ಗೊತ್ತಿಲ್ಲ ಹೆಮ್ಮೆನಾಗಿದ್ದೀನಿ ಅದೃಷ್ಟ ಗೊತ್ತಿಲ್ಲ ಆಗಿ ಬಟ್ ನಿಮ್ ಪ್ರಾಣ ಕಾಪಾಡೋದು ನನಗೆ ಯಥೇಚ್ಛವಾಗಿ ನನ್ನ ಒಂದು ಧ್ಯೇಯ ನನ್ನ ಕರ್ತವ್ಯ ಅದರಿಂದ ಇವತ್ತಿಂದ ನಾನು ಓಪನ್ ಆಗಿ ಹೇಳ್ಬಿಡ್ತೀನಿ ಯಾರಾದ್ರೂ ಹೆಲ್ಮೆಟ್ ಇಂದ ಹಿಡ್ಕೊಂಡ್ರೆ ನನಗೆ ಮಾತ್ರ ಫೋನ್ ಮಾಡ್ಬೇಡಿ ಇದು ಫ್ರೀ ಇವತ್ತು ಹೇಳ್ಬಿಡಿದ್ವಿ ಇವತ್ತು ಫ್ರೀ ಯಥೇಚ್ಛವಾಗಿ ಲಾಸ್ಟ್ ಒಂದ್ ದಿವಸ ಒಂದು ಘಟನೆ ನಡೀತು ತೊಂಬಳಿ ಒಂದು ಘಟನೆ ನಡೀತು ಹೇಳ್ಲೇಬೇಕಿತ್ತು ಹೆಸರು ಹೇಳೋದು ಬೇಡ ಹತ್ತು ಮುಕ್ಕಾಲ್ ರಾತ್ರಿ ಆಗಿದೆ ಒಬ್ರು ಫೋನ್ ಮಾಡಿದ್ರು ಗೊತ್ತಿರ್ತಕ್ಕಂಥ ವ್ಯಕ್ತಿ ಫೋನ್ ಮಾಡೋದು ನನ್ನ ಫೋನ್ ಐತೆ ಮೂರು ತ್ರಿಬಲ್ ಅಡಿಗಲ್ ಬರ್ತಾವನ್ ಫುಲ್ ಕುಡಿದ್ಬಿಟ್ಟು ಗಾಡಿನಲ್ಲಿ ಅದು ಮೂರು ಜನ ಹಾಕೊಂಡ್ಬತ್ತ ಫೋನ್ ಕೊಟ್ಬಿಟ್ಟು ಪೊಲೀಸ್ ನಮ್ಮ ಅಯ್ಯೋ ಗಾಡಿ ಪೊಲೀಸ್ ಕಂಡಿದೆ ನನಗೆ ಫೋನ್ ಮಾಡ್ಕೊಟ್ಟು ಹಣ ನಾ ಯಾರಂತ ಗೊತ್ತಿರ ಸ್ವಲ್ಪ ಹೇಳು ಐವರು ಕೇಳಿದ್ರು ಏನ್ ಮಾಡ್ತಾನಪ್ಪ ಸರ್ ಬಿಟ್ರೆ ನಿಮ್ಮ ಟೋಲ್ ದಂಡಸ ಸದೋಗ್ಬಿಡ್ತಾನೆ ಅಂತಂದ ಅವನ್ನ ಅವ್ನ ಗಾಡಿನ ತಗೊಂಡು ಒಳಗಡೆ ಹಾಕೋ ಅಂತಂದ್ರೆ ಒಬ್ಬ ಎಮ್ ಎಲ್ ಎ ಇರೋದು ನಿನ್ನ ಕುಡಿದು ಕಾಪಾಡಕಲ್ಲ ನಿನ್ನ ಕೂಡ ರೆಕಮೆಂಡ್ ಮಾಡಕ್ಕಲ್ಲ ಇವತ್ತು ನನ್ನ ಸ್ನೇಹಿತರ ಮಕ್ಕಳು ನನ್ನ ಸ್ನೇಹಿತರ ಮಕ್ಕಳು ನನ್ನ ಕಣ್ಣ ಮುಂದೆ ಪ್ರಾಣ ಕಳ್ಕೊಂಡಿರ್ತಕ್ಕಂಥ ಘಟನೆ ಮುಡಬಾಗ ನಡೆದಿದೆ ಇದಕ್ಕೆಲ್ಲಾ ಕಾರಣ ಏನು ಹೆಲ್ಮೆಟ್ ಡಿ ವಿಶ್ವರ್ ಒಂದು ಮಾತು ಕೇಳಿದ್ರು ಸರ್ ನಾನು ಹೆಲ್ಮೆಟ್ ಸ್ಟಾರ್ಟ್ ಮಾಡ್ತಾ ಇದೀನಿ ನಾನು ಸ್ವಲ್ಪ ಹೆಲ್ಮೆಟ್ ಕೊಡಿಸಿ ಅಂತ ನಾನು ಇನ್ನೂ ಮುಂದೆ ನೋಡಿಲ್ಲ ಎಷ್ಟು ಹೆಲ್ಮೆಟ್ ಬೇಕು ತಗೊಳ್ಳಿ ನಾನು ಕೊಡಿಸ್ತೀನಿ ಅಂತಂದ್ರೆ ಇವತ್ತು ಐ ಎಸ್ ಎಲ್ ಇರ್ತಕ್ಕಂಥ ಮಾರ್ಸ್ ಹೆಲ್ಮೆಟ್ ನ ಗಿಫ್ಟ್ ಕೊಟ್ಟು ಸಾಕಷ್ಟು ದಾನಗಳಿಗೆ ಗಿಫ್ಟ್ ಕೊಟ್ಟು ಇವತ್ತು ನಿಮ್ಮನ್ನ ಕಾಪಾಡ್ತಕ್ಕಂಥ ಕರ್ತವ್ಯನ ನಾವು ಮಾಡ್ತಾ ಇದೀವಿ ಸೊ ದಯವಿಟ್ಟು ಇದಕ್ಕೆ ನೀವು ಸ್ಪಂದಿಸ್ಬೇಕು ಜನಪ್ರತಿನಿಧಿಗಳು ಆದವ್ರು ನೀವು ಜನಸಾಮಾನ್ಯ ಸ್ಪಂದಿಸಬೇಕು ಇವತ್ತು ನೀವಿದ್ರೇನೆ ನಾವೆಲ್ಲ ನಾವಿದ್ರೆ ನಮ್ಮ ಕುಟುಂಬ ಒಂದು ನಿಮಿಷ ನೀವು ಯೋಚನೆ ಮಾಡಿ ನೀವು ಹೆಂಡತಿ ಮಕ್ಕಳು ನೋಡಿ ನೀವು ನಿಮ್ಮ ಮುಳುಗಾಗ್ಲು ಬರ್ತೀರಿ ಇದೇ ಪ್ರಾಣ ನೀವು ಕರೆಕ್ಟ್ ಆಗಿದ್ರು ಕೂಡ ಎದುರಾಳೆ ವ್ಯಕ್ತಿ ಕರೆಕ್ಟ್ ಆಗಿಲ್ಲ ಅಂತಂದ್ರೆ ನಮ್ ಪ್ರಾಣ ಹೋಗೋದ್ ಗ್ಯಾರಂಟಿ ದಯವಿಟ್ಟು ಒಂದು ಸಾರಿ ತಲೆ ಏನಾದ್ರು ಏನೋ ನಾವು ಏನಾದ್ರು ಇದಕ್ಕೆ ಕೊಟ್ರೆ ಏನು ರೋಡ್ ಕೊಟ್ರ ಖಂಡಿತವಾಗ್ಲೂ ಉಳಿಯತಕ್ಕಂತ ಚಾನ್ಸ್ ತುಂಬಾ ಕಡಿಮೆ ಇದೆ ನಾನು ಕೈ ಮುಗಿದು ಕೇಳ್ತೀನಿ ಸ್ಪಂದಿಸಬೇಕು ಯಾಕಂದ್ರೆ ಶಿಸ್ತು ಬದ್ಧವನ್ನ ಸಮಾಜವನ್ನ ಒಬ್ಬ ಜನಪ್ರತಿನಿಧಿಯಾಗಿ ಇಲ್ಲಿ ಪೊಲೀಸ್ ಇಲಾಖೆ ಮಾತ್ರ ಮಾಡಂಗಿಲ್ಲ ನೀವು ಕೂಡ ಸಮಾಜ ಕಟ್ಟುವಂತ ಕೆಲಸವನ್ನ ಮಾಡ್ಬೇಕಂತ ಹೇಳ್ತಾ ಇವತ್ತು ತುಂಬಾ ತುಂಬಾ ಅದ್ದೂರಿಯಾಗಿರ್ತಕ್ಕಂಥ ಕೆಲಸವನ್ನ ನಮ್ಮ ಏನು ಇವತ್ತು ನಮ್ಮ ಪೊಲೀಸ್ ಇಲಾಖೆ ಮಾಡ್ತಾ ಇದಾರೆ ಇದಕ್ಕೆ ನನ್ನ ಕಡೆಯಿಂದ ಅವರಿಗೆ ವಿಶೇಷವಾಗಿ ಥ್ಯಾಂಕ್ಸ್ ಹೇಳ್ತಾ ದಯವಿಟ್ಟು ಪೊಲೀಸ್ ಇಲಾಖೆ ಇರ್ತಕ್ಕಂಥ ನಮ್ಮನ್ನ ಕಾಪಾಡ್ಲಿಕ್ಕೆ ನಮ್ಮನ್ನು ಸ್ವಯಸ್ಥೆ ಮಾಡ್ಲಿಕ್ಕೆ ಇದಕ್ಕೆ ನಾವು ಯಾವುದೇ ರೀತಿ ಅಡ್ಡಿ ಪಡಿಸಬಾರ್ದು ಅಂತ ಹೇಳ್ತಾ ಮುಳುಗು ಬಾಗಲು ಮುಳಬಾಗಲ್ ತಾಲೂಕಿಂದ ಈ ವ್ಯವಸ್ಥೆಯನ್ನು ಸ್ಟಾರ್ಟ್ ಆಗ್ಬೇಕು ನಾಳೆಯಿಂದ ಎಲ್ಲರೂ ಕೂಡ ಯಾರು ಕೂಡ ಹಳ್ಳಿಗಾಡ ಪ್ರದೇಶದ ಬರ್ಬೇಕಾದ್ರೆ ಹೆಲ್ಮೆಟ್ ಇಲ್ಲದೆ ದಯವಿಟ್ಟು ಬರಕ್ ಹೋಗ್ಬೇಡಿ ಬೈ ಚಾನ್ಸ್ ಏನಾದ್ರು ಇಳ್ಕೊಂಡ್ರೆ ಹಿಡ್ಕೊಂಡಿದ್ದಾದ್ಮೇಲೆ ಹಿಡ್ಕೊಂಡಿದ್ದಾದ್ಮೇಲೆ ದಯವಿಟ್ಟು ನನಗ್ ಫೋನ್ ಮಾಡಿ ಲೀಡರ್ಸ್ ಫೋನ್ ಮಾಡಿ ಇದೊಂದ್ ಸರಿ ಬಿಟ್ಬಿಡು ಇದೊಂದ್ ಸರಿ ಹೇಳ್ಬಿಡು ಹೇಳಿ ಹೇಳಿ ಸಾಕು ನನ್ಗೆ ಆಯ್ತಲ್ಲ ಒಂದು ತಿಂಗಳಿಂದ ಅಟ್ಯಾಚ್ಮೆಂಟ್ ಕೊಟ್ಟಿದೀವಿ ಒಂದು ತಿಂಗಳಿಂದ ನಾವು ಇದನ್ನ ನಾವು ಜಾಗೃತ ಮೂಡಿಸಿದ್ವಿ ನಾಳೆಯಿಂದ ಇದು ಕಡ್ಡಾಯವಾಗ್ತದೆ ಪೊಲೀಸ್ ಇಲಾಖೆಗೆ ಹೇಳ್ತಾ ಇದ್ರೆ ನಾಳೆಯಿಂದ ನಿಮ್ಗೆ ಫ್ರೀ ಏನಕ್ಕೆ ಹೇಳಿ ಮಾಡಲ್ಲ ಅದರಿಂದ ನೀವು ನಾಳೆಯಿಂದ ಫ್ರೀ ಬೇರೆ ಬೇರೆದಕ್ಕೆಲ್ಲ ಫೈನ್ ಹಾಕ್ಬಿಡಿ ಮಾತ್ರ ಫೈನ್ ಹಾಕಿ ಮತ್ತೆ ಎಲ್ಲದಕ್ಕೂ ಫೈನ್ ಹಾಕಿ ಹೋಗ್ಬಿಡಿ ಸೊ ಅದರಿಂದ ದಯವಿಟ್ಟು ಜನ ಮುಳುವಾಗಲ ಜನತೆ ತುಂಬಾ ಮುಗ್ಧ ಜನತೆ ತುಂಬಾ ಸ್ವಾಭಿಮಾನ ಇರ್ತಕ್ಕಂಥ ಜನತೆ ನನಗೆ ಗೊತ್ತು ನಿಮ್ಮ ನಿಮ್ಮ ಏನಂತ ಗೊತ್ತು ದಯವಿಟ್ಟು ನಾಳೆಯಿಂದ ಈ ವ್ಯವಸ್ಥೆನೆಲ್ಲ ಕಾಪಾಡಬೇಕು ನಾಳೆಯಿಂದ ಸಿಗ್ನಲ್ ಲೈಟ್ಸ್ ತುಂಬಾ ಅದ್ದೂರಿಯಾಗಿ ಸಿಗ್ನಲ್ ಲೈಟ್ಸ್ ಆಗಿದೆ ನಾಳೆಯಿಂದ ಪಾರ್ಕಿಂಗ್ ಸೋಮವಾರ ಮಂಗಳವಾರ ಬುಧವಾರ ಒಂದ್ ಕಡೆ ಪಾರ್ಕಿಂಗ್ ಮಾಡಬೇಕು ಮತ್ತೆ ನಾಲ್ಕು ಕಡೆ ಇನ್ನೊಂದು ಕಡೆ ಪಾರ್ಕಿಂಗ್ ಮಾಡಬೇಕು ಸುವ್ಯವಸ್ಥವಾಗಿ ಪಾರ್ಕಿಂಗ್ ಮಾಡಬೇಕು ನಾಳೆಯಿಂದ ನಗರವನ್ನ ಸ್ವಚ್ಛತೆ ಕಳಿಸ್ತಕ್ಕಂತ ನಾವು ಕರ್ತವ್ಯವನ್ನ ನಾವೆಲ್ಲರೂ ವಹಿಸ್ಕೊಬೇಕಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಮಗೆ ಬರ ಮಾಡಿ ಇದು ಸುಮಾರು ದಿವಸ ಹಿಂದೆ ಆಗ್ಬೇಕಿತ್ತು ಬಟ್ ನಾನು ಸರ್ ಎಸ್ ಪಿ ಅವ್ರ ಕೈಯಿಂದ ಮಾಡಿಸ್ಬೇಕು ಅಂತ ನಾಟ ತೊಟ್ಟಿದ್ದೆ ಇವರೇ ಬರ್ಬೇಕಂತ ಹೇಳಿದ್ದೆ ಈ ಎರಡನೇ ಸಾರಿ ಮೂರನೇ ಸಾರಿ ಪ್ರೋಗ್ರಾಮ್ ಕ್ಯಾನ್ಸಲ್ ಆಗಿ ಅಂತೂ ಇಂತೂ ಇವತ್ತು ಒಳ್ಳೆ ದಿವಸ ಕಾರ್ಯಕ್ರಮ ಮೂಡ್ ಬಂದಿದೆ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹೆಲ್ಪ್ ಮಾಡ್ತಕ್ಕಂಥ ಎಲ್ಲ ಪೊಲೀಸ್ ಇಲಾಖೆಗೂ ಹಾಗೆ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಹಾಗು ಸಾರ್ವಜನಿಕರ ಥ್ಯಾಂಕ್ಸ್ ಹೇಳ್ತಾ ಪೊಲೀಸ್ ಇಲಾಖೆಗೆ ವಿಶೇಷವಾಗಿ ಥ್ಯಾಂಕ್ಸ್ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದೀನಿ ಎಲ್ಲರಿಗೂ ಒಳ್ಳೇದಾಗುತ್ತೆ